HBR layout Kalyan ನಗರಲ್ಲಿ locate ಆಗಿರುವಂತಹ ಸ್ಟೈಲ್ ಯೂನಿಯನ್ ಶಾಪಿಗೆ ನಾನು ಹೋದೆ. ಅಲ್ಲಿ ಏನಾಯ್ತು, ಏನ್ ಮಾಡಿದೆ, ಅಲ್ಲಿನ ಬಟ್ಟೆ ಕಲೆಕ್ಷನ್ ಹೇಗಿದೆ ಎಂಬುದು ಇವತ್ತಿನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಎಲ್ಲ ತರದ ವಿಡಿಯೋಗಾಗಿ ಪ್ಲೀಸ್ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೈಲ್ ಯೂನಿಯನ್ ಅಲ್ಲಿ ಡಿಫ್ರೆಂಟ್ ಆದ ಎಲ್ಲ ತರ ಟ್ರೆಂಡಿಂಗ್ ಕ್ಲಾತ್ ಗಳೇ ಇರೋದು. ತುಂಬಾ ಇಷ್ಟ ಆಗತ್ತೆ ನನ್ಗಂತೂ, ತುಂಬಾ ಇಷ್ಟ ಆಯ್ತು. ನಾನು ಮೊದಲ ಸಲ ಇಲ್ಲಿ ಹೋಗಿದ್ದು, ಯಾವತ್ತೂ ಸ್ಟೈಲ್ ಯೂನಿಯನ್ ಹೋಗಿರ್ಲಿಲ್ಲ, ಗೊತ್ತೇ ಇರ್ಲಿಲ್ಲ ನನ್ಗೆ ಇದು ಈ ತರದ್ದು ಒಂದು ಶಾಪಿಂಗ್ ಇದೆ ಅಂತ. ಇದು ಸೇಮ್ ನಮ್ಗೆ ರಿಲಯನ್ಸ್ ಟ್ರೆಂಡಿಂಗ್ ಮ್ಯಾಕ್ಸ್ ಅದೆಲ್ಲ ಇದೆಯಲ್ಲ, ಅದೇ ತರ ಇದು ಒಂದು ಕೂಡ. ಬಟ್ ಇದು ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ನಂಗೆ. ಅಲ್ಲಿರುವ ಬಟ್ಟೆಗಳು ಮತ್ತೆ ಬಟ್ಟೆಯಲ್ಲಿರುವ ರೇಟ್ಗಳು. ಇಲ್ಲೇನು ಡಿಸ್ಕೌಂಟ್ ಏನು ಹಾಕಿಲ್ಲ, ಬಟ್ ಇವಾಗ ಎಲ್ಲ ಕಡೆ ಡಿಸ್ಕೌಂಟ್ ನಡೀತಾ ಇದೆ. ಬಟ್ ಅಲ್ಲಿ ಡಿಸ್ಕೌಂಟ್ ಏನು ಹಾಕಿಲ್ಲ ಅಂದ್ರೂನು ಬಟ್ ಅದ್ರ ಬಟ್ಟೆ ರೇಟ್ ಇದೆಯಲ್ಲ, ತುಂಬಾ ಕಡಿಮೆಯಲ್ಲೇ ನಮ್ಗೆ ಸಿಗ್ತಾ ಇದೆ. ನಾವು ಡಿಸ್ಕೌಂಟ್ ಅಂತ ಹೇಳಿ ಅಲ್ಲಿ ಕಡಿಮೆ ತಗೊಳ್ಳೋದಕ್ಕಿಂತ ಇಲ್ಲೇ ಡೈರೆಕ್ಟ್ ಆಗಿ ನಾವು ಅದೇ ರೇಟಿಗೆ ಇಲ್ಲಿ ತಗೋಬಹುದು ಡಿಸ್ಕೌಂಟ್ ರೇಟ್ ಅಲ್ಲಿ. ನೋಡಿ ಇಲ್ಲಿ ನೋಡ್ಬೋದು, 3 ಸೆಟ್ ಇದು 1299 ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ಕ್ಲಾತ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಈ ಸೆಕ್ಷನ್ ಫುಲ್ ನಮ್ಗೆ ಅಲ್ಲಿ ಕಾಣಿಸ್ತಾ ಇರೋದು ಎಲ್ಲೋದು ಕುರ್ತೀಸ್ ಮತ್ತೆ 3 ಸೆಟ್ ಎಲ್ಲ ಇರತ್ತೆ. ತುಂಬಾ ಚೆನ್ನಾಗಿದೆ ಮಾತ್ರ. ಕಾಟನ್ ಅಂತೂ ತುಂಬಾ ಸಾಫ್ಟ್ ಆಗಿರತ್ತೆ ನೋಡಿ. ಒಂದ್ ಒಂದ್ ರೇಟು ಒಂದ್ ಒಂದ್ ತರ ಇದೆ. ಒಂದ್ ಒಂದ್ ಇದ್ರಲ್ಲಿ 699, 799 ಮತ್ತೆ 1299 ಈ ರೀತಿ ರೇಂಜ್ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇಲ್ಲಿ ನೈಟ್ ಡ್ರೆಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ಕ್ಲಾತ್ ಅಂತೂ ಸೂಪರ್ ಆಗಿದೆ. ನಮ್ಗೆ ಒಂದು 340 ರುಪೀಸಿಗೆ ಎರಡು ಸೆಟ್ ಸಿಕ್ಬಿಡತ್ತೆ. ಪ್ಯಾಂಟು ಮತ್ತೆ ಅಂಗಿ ಎರಡು ಸಿಕ್ಬಿಡತ್ತೆ. ಇಲ್ಲಿ ಟಾಪ್ಸ್ ಗಳು ಹಾಕಿದ್ದಾರೆ ನೋಡಿ, 599 ಮತ್ತೆ 999 ಅದೆಲ್ಲ ಟಾಪ್ಗಳು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಈ ಪ್ಯಾಂಟ್ ಅಂತೂ ನನ್ಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಇದೊಂಥರ ಜೀನ್ಸ್ ಪ್ಯಾಂಟು ಅಲ್ಲ ಅಥವಾ ಕಾಟನ್ ಪ್ಯಾಂಟು ಅಲ್ಲ, ಮಧ್ಯದಲ್ಲಿ ಬರುವಂತಹ ಒಂಥರ ನಮ್ಗೆ ಹಾಕಿದ್ರೆ ಲುಕ್ ಜೀನ್ಸ್ ತರಾನೇ ಕಾಣಿಸುತ್ತೆ ನೋಡಿ. ಅಂತ ಜೀನ್ಸ್ ಅಂದ್ರೆ ಸಾಫ್ಟ್ ಜೀನ್ಸ್ ತರ, ಕಾಟನ್ ಜೀನ್ಸ್ ತರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. 499 ಅದು. ನಮ್ಗೆ 3/4 ಕುರ್ತಾ ಇಲ್ಲ ಟೀ ಶರ್ಟಿಗೆಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಆ ಪ್ಯಾಂಟ್ ಅಂತೂನು. ಕಡಿಮೆಗಿರುವ ಬಟ್ಟೆನೂ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ 399 ಅಂದ್ರೆ 400 1 ರೂಪಾಯಿ ಕಡಿಮೆ ಆಗುತ್ತಲ್ಲ. ಬಟ್ ಇಲ್ಲಿ ನೋಡಿ ಎಷ್ಟು ವೆರೈಟಿ, ವಿ ಶೇಪ್ ಇದು ನೆಕ್ ಇರುವಂತಹ ಕುರ್ತೀಸ್ಗಳು ಎಲ್ಲ ಇಟ್ಟಿದ್ದಾರೆ. ಬಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಬಟ್ಟೆ ಟಚ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿದೆ. ನಂಗೆ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು. ಅಲ್ಲಿ ತಗೋಬಹುದು. ಆಕ್ಚುಲ್ ಅಂದ್ರೆ 300-400 ರುಪೀಸ್ ಅಂದ್ರೆ ನಾವು ಆರಾಮಾಗಿ ಆ ಟಾಪ್ಸ್ ಗಳನ್ನ ತಗೋಬಹುದು. ನೋಡಿ ಇದೆಲ್ಲ 400 ರುಪೀಸ್, 399 ಇದು. ಎಲ್ಲ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸ್ಮೂತ್ ಇದೆ ಬಟ್ಟೆ ಮಾತ್ರ.
ಈ ಕಡೆ ಎಲ್ಲ ಫುಲ್ ಪ್ಯಾಂಟ್ ಇದೆ ಸೆಕ್ಷನ್ ಇಟ್ಟಿದ್ದಾರೆ. ವೆರೈಟಿ ಆಫ್ ಪ್ಯಾಂಟ್ ಇದೆ ಅಲ್ಲಿ, ನೋಡ್ಕೋಬಹುದು ನಾವು. ಮತ್ತೆ ಇನ್ನೊಂದ್ ಸೈಡ್ ಅಲ್ಲಿ ಕ್ಲಿಪ್ಸ್ಗಳು, ಇಯರಿಂಗ್ಸ್ಗಳು ಈ ತರ ಎಲ್ಲ ಡಿಸ್ಪ್ಲೇ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಎಲ್ಲ ಇಯರಿಂಗ್ಸ್ ಕೂಡ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿರುವ ಎಲ್ಲ ಇಯರಿಂಗ್ಸ್ ಡಿಸೈನು ಕೂಡ ನನ್ಗೆ ತುಂಬಾ ಇಷ್ಟ ಆಯ್ತು. ಅದ್ರ ಜೊತೆಗೆ ನಾವು ಈ ಸೈಡ್ ಎಲ್ಲ ನೋಡಿದ್ರೆ ಟೀ ಶರ್ಟು, ಶರ್ಟು ಎಲ್ಲ ತರದ ಬಟ್ಟೆಗಳು ನಮ್ಗೆ ಇಲ್ಲಿ ಸಿಗತ್ತೆ. ಇನ್ನೊಂದ್ ಸೈಡ್ ಅಲ್ಲಿ ನೋಡಿ ಬ್ಯಾಗ್ಗಳಿದೆ. ಬಟ್ ಈ ಬ್ಯಾಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದಕ್ಕೇನು 599 ಇದೆ ರೇಟು. ಚಿಕ್ಕ ಬ್ಯಾಗ್ ಇಂದ ಹಿಡಿದು ದೊಡ್ಡ ಬ್ಯಾಗು, ಸೈಜು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇದೆ, ತುಂಬಾ ಚೆನ್ನಾಗಿದೆ. ಮತ್ತೆ ಫ್ಯಾನ್ಸಿಯಲ್ಲಿ, ಫಂಕ್ಷನಿಗೆ, ಡೈಲಿ ವೇರಿಗೆ ಎಲ್ಲ ರೀತಿಯ ಬ್ಯಾಗ್ಗಳು ಕೂಡ ಇದೆ. ಹಾಗೆ ನಮ್ ಮೇಕಪ್ ಸೆಟ್ ಬಂದ್ರೆ ಮೇಕಪ್ ಕೂಡ ಇಲ್ಲಿ ಇದೆ. ಫೇಸ್ ವಾಶ್ ಆಗಿರ್ಬೋದು, ಬಾಡಿ ಲೋಷನ್ ಅದೆಲ್ಲ ಸ್ವಲ್ಪ ಕಡಿಮೆ ಬೆಲೆಗೆ ಇದೆ. ಬಟ್ ಅದೇನು ನಂಗೆ ಅಷ್ಟಿಷ್ಟ ಆಗಿಲ್ಲ, ಬಟ್ ಅಂತೂ ಇದೆ ಅಲ್ಲಿ. ಮತ್ ಮೇಲ್ಗಡೆ ಇನ್ನೊಂದ್ ಸ್ಟೆಪ್ಸ್ ಇದೆ. ಮೇಲ್ಗಡೆ ಹೋದ್ರೆ ನಮ್ಗೆ ಮಕ್ಳದು ಫುಲ್ ಡ್ರೆಸ್ ನೋಡಕ್ ಸಿಗತ್ತೆ. ತುಂಬಾ ಚೆನ್ನಾಗಿದೆ. ಈ ಡೈಲಿ ವೇರಿಗಂತೂ ಮಕ್ಳಿಗೆ ಅಲ್ಲಿ ತಗೊಳುತ್ತೆ. ತುಂಬಾ ಸಾಫ್ಟ್ ಕಾಟನ್, ತುಂಬಾ ಚೆನ್ನಾಗಿದೆ ಬಟ್ಟೆ. ಡೈಲಿ ವೇರಿಗೆಲ್ಲ ತುಂಬಾ ಚೆನ್ನಾಗಿ ಯೂಸ್ ಆಗತ್ತೆ ಮಕ್ಳಿಗೆ. ಈ ತರದ್ದೆಲ್ಲ ನೋಡಿ 199, ಇದೆಲ್ಲ ಡೈಲಿ ವೇರಿಗೆ ಮಕ್ಳಿಗೆ ಚೆನ್ನಾಗಿರತ್ತೆ. ಈ ರೀತಿ ಫ್ರಾಕ್ಗಳು ಕೂಡ ಇದೆ. ಹಾಗೆ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ಕೊಳ್ಳಿ. ಇಲ್ಲಿ ನೋಡಿ ಡೈಲಿ ವೇರ್ ಹಾಕುವಂತಹ ಟೀ ಶರ್ಟ್ ಆಗಿರ್ಬೋದು, ಇದು ಹೊರಗಡೆನೂ ಕೂಡ ಹಾಕೋಬಹುದು. ತುಂಬಾ ಚಂದ ಚಂದ ಇದೆ ಎಲ್ಲ ಡ್ರೆಸ್ಗಳು ಕೂಡ. ಮತ್ತೆ ಪ್ಯಾಂಟ್ ವಿತ್ ಫ್ರಾಕ್ ಬರುತ್ತೆ ಅಲ್ವಾ, ಹೆಣ್ಮಕ್ಳಿಗೆ ಶಾರ್ಟ್ಸ್ ಬರುತ್ತೆ ಅಲ್ಲ, ಆ ತರನು ಕೂಡ ಇದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಇದೆಲ್ಲ ಫುಲ್ ಮಕ್ಕಳದೇ ಸೆಕ್ಷನ್ ಆಗಿರತ್ತೆ ಈ ಕಡೆ. ನೋಡಿ, ಇದು ಬಾಯ್ಸಿಗೆ, ಗಂಡ್ ಮಕ್ಳಿಗೆ ಬೇಕಾಗಿರುವ ಎಲ್ಲ ಬಟ್ಟೆಗಳು ಇದೆ. ತುಂಬಾ ಚೆನ್ನಾಗಿದೆ, ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಇಲ್ಲಿ ಗಂಡಸರಿಗೂ ಕೂಡ ಕುರ್ತೀಸ್ ಎಲ್ಲ ಸಿಗತ್ತೆ. ನಮ್ಗೆ ರೇಟು ಕೂಡ ಮೀಡಿಯಂ ಆಗಿರುತ್ತೆ, ಅಂತ ಏನ್ ಹೈ ರೇಟ್ ಏನಿರಲ್ಲ, ನಾವು ಸ್ವಲ್ಪ ತಗೋಬಹುದು, ಆ ರೇಂಜ್ ಅಲ್ಲೇ ರೇಟ್ಗಳೆಲ್ಲ ಇರತ್ತೆ. ಬಟ್ಟೆನೂ ಕೂಡ ತುಂಬಾ ಚೆನ್ನಾಗಿರತ್ತೆ, ಮತ್ತೆ ಟ್ರೆಂಡಿಂಗ್ ಬಟ್ಟೆಗಳೇ ಸಿಗತ್ತೆ. ಹಾಗಾಗಿ ತುಂಬಾ ಇಷ್ಟ ಆಯ್ತು, ಹಾಗೆ ನಾನು ವಿಡಿಯೋ ಮಾಡ್ಕೊಂಡೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಗೆ ಹೇಗನ್ಸ್ತು ಅಂತ ಹೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.